ಸಪ್ರೇಟ್ ಅವ್ರದ್ದು ಇದೆ. Jai Shree Ram, Bharath matha ki ಜೈ, ಸತ್ಯಮೇವ ಜಯತೆ. ಬೆಳಗಿಂದ ಏನು ನಿನ್ನೆ ನೈಟಿಂದ ನಿನ್ನೆ ಬೆಳಗಿಂದ ಏನು ಕಷ್ಟಪಟ್ಟಿದ್ವಿ, ನಮ್ಮ ಡಾಕ್ಟರ್ ಡೈನಾಮಿಕ್ ಹೀರೋ ಡಾಕ್ಟರ್ ವೃತ್ತಿ ಬಿಟ್ಬಿಟ್ಟು ಪಾಪ ಈ ಕೆಲಸಕ್ಕೆ ದೇಶ ಕೆಲಸಕ್ಕೆ ಬಂದಾರೆ ಅಂದರೆ ತುಂಬ ಖುಷಿ ವಿಚಾರ. ನೋಡಿ, JCB ಬಂತು. ಅಕ್ರಮ ಬಾಂಗ್ಲಾ ವಲಸಿಗರದು ಒಂದು ಪಾಠ ಏನಾಗಬೇಕು ಅಂದ್ರೆ ಇಡೀ ದೇಶದ ಮೂಲೆ ಮೂಲೆ ತಲುಪಬೇಕು. ಇದೇ ಥರ JCB Bangla ಅಕ್ರಮಿಗರು ಯಾರಿದ್ದಾರೆ ಅವ್ರ ಶೆಡ್ ಮೇಲೆ ಹರಿಬೇಕು. ಇದು ನಮ್ಮ ಸಂಕಲ್ಪನೂ ಆಗಿತ್ತು. ನಿಜವಾಗ್ಲೂ ಕೂಡ ತುಂಬ ಖುಷಿ ವಿಚಾರ. ಬೆಳಗ್ಗೆ ಪೊಲೀಸ್ ಬಂದರು, ಬೆಸ್ಕಾಂ ಬಂದರು, ಇಲ್ಲಿಂದ RTO ಅಧಿಕಾರಿಗಳು ಬಂದರು, ಎಲ್ಲ ಸೀಸ್ ಮಾಡೋರು, ಕರ್ಕೊಂಡೋದ್ರು. ಆಮೇಲೆ ನಮ್ಮ ಇಲ್ಲಿ ಲ್ಯಾಂಡ್ ಓನರ್ ಅವನ ತಪ್ಪಿನ ಅರಿವಾಗಿ ಅವನೇ ಕರ್ಕೊಂಡ್ಬಿಟ್ಟು ಡೆಮಾಲಿಷ್ ಮಾಡಿಸ್ತವನೆ. ಇದು ಖುಷಿ ವಿಚಾರ. ಬನ್ನಿ ಮುಂದೆ ತೋರಿಸ್ತೀನಿ ನಾನು. ಏ ಸ್ಟಾರ್ಟ್ ಆಕ್ಷನ್. ಇದು ಹೋಲ್ಡ್ ಮಾಡೋಕ್ಕಾಗಿಲ್ಲ ಅಲ್ವಾ? ಇಲ್ಲಿರ್ತಕ್ಕಂಥ ಪೂರ್ತಿ ಏನೇನು ಅಕ್ರಮ ಶೆಡ್ಗಳಿತ್ತು, ಏನೇನು ನಾಯಿಗಳು ಗುಲಾಮ್ರ ಥರ ಬದುಕ್ತಿದ್ರು ಇಲ್ಲಿ ಬಾಂಗ್ಲಾದಿಂದ ಬಂದಿಲ್ಲಿ, ಎಲ್ಲಾರನ್ನು ಕೂಡ ನೆಲಸಮ ಮಾಡೋಕ್ಕೆ ಇಲ್ಲಿ ಓನರು ನಮ್ಮ ಮಹಾನ್ ವ್ಯಕ್ತಿ, ಪಾಪ ಚಿಕ್ಕ ಹುಡುಗ, ಇವನ್ ತಪ್ಪಿನ ಅರಿವಾಗಿದೆ. ಮಿಸ್ಟರ್, ಅಭಿನಂದನೆಗಳು ನಮ್ಗೆ ಸಹಕರಿಸಿದ್ದಕ್ಕೆ. ನಮ್ಮ ಲ್ಯಾಂಡ್ ಓನರ್ ಇವರು. ಯಾಕೆಂದ್ರೆ ಅವ್ನು ಗೊತ್ತಾಗಿ ತಪ್ಪಾಗಿ ಅರಿವಾಗಿ ಗೊತ್ತಾಗಿರೋದ್ರಿಂದ ಅವನೇ ಸ್ವಂತ ದುಡ್ಡಲ್ಲಿ ಕರ್ಕೊಬಂದು ಒಂದು ಈ ಕೆಲಸನ ಮುಂದುವರಿಸ್ತಾ ಇದ್ದಾರೆ. ಡಾಕ್ಟರ್ ಜಿ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮಸ್ಕಾರ. ತುಂಬಾ ಒಳ್ಳೆಯ ಕೆಲಸ, ನಾವು ತುಂಬಾ ಕಷ್ಟಪಟ್ಟಿದ್ದು. ಹೇಗಾದ್ರು ಮಾಡಿ ಅಕ್ರಮವಾಗಿರೋಂಥ ಬಾಂಗ್ಲಾದೇಶರನ್ನ ನಮ್ಮ ದೇಶದಲ್ಲಿ ಇರಬಾರ್ದು. ಅವರಿಗೆ ನನ್ನ ಕೈಯಿಂದ ಎಷ್ಟಾಗುತ್ತೋ ಅಷ್ಟನ್ನು ಅವರಿಗೆ ಮಾಡೇ ಮಾಡ್ತೇವೆ, ಅವ್ರಿಗೆ ತಳ್ಳೇ ತಳ್ತೀವಿ ಆಚೆ. ನಮಗೆ ಗೌರ್ಮೆಂಟ್ಗೆ ತಳ್ಳೋದಾಗಿಲ್ಲ.
ಈ ಸಂದೇಶ ಭಾರತದ ಮೂಲೆ ಮೂಲೆಗಳಲ್ಲಿ ಹೇಳಿ.
ನಾವು ನೋಡಿ, ಪೊಲೀಸರಿಗೂ ಆಗಿಲ್ಲ, ಗೌರ್ಮೆಂಟ್ಗೂ ಆಗಿಲ್ಲ. ನಾವು ಇವ್ರಿಗೆ ಮುಂದೆ ನಿಂತ್ಕೊಂಡ್ಬಿಟ್ಟು 3 ದಿವಸದಿಂದ ಹುಡುಕಿಬಿಟ್ಟು ಅವ್ರಿಗೆ ನಾವು ಹೊರಗಡೆ ತಳ್ತಾ ಇದ್ದೆವು.
ಈ ಸಂದೇಶ, ಈ ಮಾಡ್ತಾ ಇರ್ತಕ್ಕಂಥ ಕೆಲಸ ಅಕ್ರಮ ಬಾಂಗ್ಲಾವಾಸಿಗಳ ಸ್ಟೇಷನ್ ಕಳಿಸಿ ಇಲ್ಲಿರ್ತಕ್ಕಂಥ ಶೆಡ್ಗಳ ನೆಲಸಮ ಮಾಡೋದು, ಈ ಸಂದೇಶ ಭಾರತದ ಮೂಲೆ ಮೂಲೆಗಳ ಯಾವ ಥರ ತಲುಪಿಸ್ತೀರಿ?
ಹೌದು ಹೌದು, ಇಷ್ಟಕ್ಕೆ ನಿಲ್ಲಲ್ಲ ಇದು. ನಮ್ಮ ದೇಶದಲ್ಲಿ ಎಷ್ಟು ಜನ ಇದ್ದಾರೋ, ನಮ್ಮ ಬೆಂಗಳೂರಲ್ಲಿ ಎಷ್ಟು ಇದ್ದಾರೋ, ನಾವು ಪ್ರತಿಯೊಂದು ಗೋಡೌನ್ ಹೋಗೇ ಹೋಗ್ತೇವೆ, ಪ್ರತಿಯೊಂದು ಚೆಕ್ ಮಾಡೇ ಮಾಡ್ತೇವೆ. ಯಾರು ಅಕ್ರಮ ಹೋಗಿದಾರೋ ಅವ್ರಿಗೆ ನಾವು ಓನಾಗಿ ಅವ್ರಿಗೆ ಆಚೆ ತಳ್ಳಿಬಿಡ್ತೇವೆ.
ಲ್ಯಾಂಡ್ ಓನರ್ಗೆ ಏನು ಎಚ್ಚರಿಕೆ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಲ್ಯಾಂಡ್ ಓನರ್ ಹೇಳ್ತಾ ಇರೋದು ನೋಡಿ, ನೀವು ದುಡ್ಡು ಆಸೆಗೋಸ್ಕರವಾಗಿ ನಮ್ಮ ದೇಶಕ್ಕೆ ತೊಂದರೆ ಮಾಡಬೇಕು ಬಿಡಬೇಡಿ. ಮತ್ತೆ ನಮ್ಮ ಇವರೆಲ್ಲ ಬಾಂಗ್ಲಾದೇಶರು ನಮ್ಮ ದೇಶಕ್ಕೆ ಮಾರಕ ಇವರು ಇನ್ನು ಮುಂದೆ. ದಯವಿಟ್ಟು ಯಾರು ನೀವು ದುಡ್ಡು ಆಸೆಗೋಸ್ಕರವಾಗಿ ಇವರಿಗೆ ಜಾಗ ಕೊಡಬೇಡಿ.
JCB doctor ಆಗ್ಬಿಟ್ಟಿದ್ದೀರಾ ಇವಾಗ ನೀವು, ಹಾಸ್ಪಿಟ್ಲು ಡಾಕ್ಟರ್ ಬದಲು. ಜೈ ಶ್ರೀರಾಮ್.
Jai Shree Ram.
ತುಂಬಾ ಖುಷಿ ವಿಚಾರ.
ಕೆಲಸ ಮಾಡಲಿ ಬನ್ನಿ.
ಹಾಂ, ಆಗ್ಲಿ.
ಹೋಲ್ಡ್ ಮಾಡಿ, ಹೋಲ್ಡ್ ಮಾಡಿ, ಹೋಲ್ಡ್ ಮಾಡಿ.
ಹೋಲ್ಡ್ ಆಗಲ್ಲ ಅನ್ಸುತ್ತೆ,
ಇದು ನೀವು ಲೈವ್ ಹೋದರೆ ಕೆಲವೊಂದು ವಿಷಯಗಳನ್ನ ಇಲ್ಲಿ ಪ್ರಸ್ತಾಪ ಮಾಡಿ.
ಇರಲಿ ಇರಲಿ, ತೊಂದರೆ ಹೋಲ್ಡಲ್ಲಿ ಐತೆ, ಆ್ಯಕ್ಚುಲಿ ರೆಕಾರ್ಡಿಂಗ್ ನಡೀತಾ ಇರೋದು.
ಜೇ, ಅದೇನು ಗೊತ್ತಾ?
ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ? ಯಾವ ಕಡೆ ಹೋಗ್ತೈತೆ ಗಾಡಿ?
ಕೊಡಿ ಸಾಹೇಬ್ರೆ, ನಾನೇ ಮಾತಾಡ್ತೀನಿ. ಏನು ನೀವು ಮೈಕ್ ಇಟ್ಕೊಳ್ಳಿ. ಬನ್ನಿ ಬನ್ನಿ ಅಷ್ಟೇ. ಇಲ್ಲ ಆ ಕಡೆ ಗಾಡಿ. ಈ ಸಂದೇಶ ಯಾರ್ಯಾರು ಬೆಂಗಳೂರಲ್ಲಿ ನಮ್ಮ ನೆಲ, ನಮ್ಮ ದೇಶದ ನೆಲ ಪರಕೀಯರಿಗೆ, ಭಯೋತ್ಪಾದಕರಿಗೆ, ಅಲ್ಲಿ ನಮ್ಮ ಹಿಂದೂ ಸಹೋದರನ ಕೊಲ್ತಾ ಇರ್ತಕ್ಕಂಥ ಮುಟ್ಟಾಳ್ ನನ್ನ ಮಕ್ಕಳಿಗೆ ಒಂದು ಸೂಚನೆ ಆಗಿರಬೇಕು. ನನ್ನ ದೇಶ ನಾನು ಯಾವುದೇ ಕಾರಣಕ್ಕೂ ನೋ ಕಾಂಪ್ರಮೈಸ್. ಏನಿವತ್ತು 13 ದಿವಸಗಳಲ್ಲಿ 27 ಜನ ನಮ್ಮ ದೇಶದ ನಮ್ಮ ಸಹೋದರನ ಪೆಟ್ರೋಲಾಗಿ ಸುಟ್ಟಾಕಿದ್ದೀರಾ, ಮನೆಗೆ ಬೆಂಕಿ ಹಾಕಿದ್ದೀರಾ. JCB Uttar Pradesh ಒಂದಲ್ಲೇ ಅಲ್ಲ, ಕರ್ನಾಟಕದಲ್ಲಿ ಓಡುತ್ತೆ. ಯಾರ್ಯಾರು ಅಕ್ರಮ ಮಾಡಿರ್ತೀರ, ಯಾರ್ಯಾರು ನಮಗೆ ದೇಶಕ್ಕೆ ಅನ್ನ ತಿನ್ಬಿಟ್ಟು ದ್ರೋಹ ಬಗ್ದಿರ್ತೀರ, ಇಂಥವ್ರಿಗೆಲ್ಲ ಒಂದು ಒಳ್ಳೆ ಪಾಠ. ಕೆಲವೇ ಕೆಲವೇ ನಿಮಿಷಗಳನ್ನ ನೋಡ್ತಾ ಇರಿ, ಲೈವಲ್ಲಿರಲಿ, ಸಾಧ್ಯವಾದಷ್ಟು ನೀವು ಶೇರ್ ಮಾಡಿ. ಯಾಕೆಂದರೆ ಇದು ಪ್ರತಿಯೊಂದು ಮೂಲೆ ಮೂಲೆಗೆ ಹೋಗ್ಬೇಕು. ಪ್ರತಿಯೊಬ್ಬ ಯಾರು ಜಮೀನ್ದಾರ್, ಲ್ಯಾಂಡ್ ಓನರ್ ಇದ್ದಾರೆ ಅವ್ರಿಗೂ ಕೂಡ ಮುಟ್ಟಬೇಕು. ತಪ್ಪೋ ಸರಿನೋ ಈಗಲೂ ಕಾಲ ಮಿಂಚಿಲ್ಲ. ನಿಮ್ಮ ಜಮೀನಿಂದ ಯಾರ್ಯಾರಿದ್ದಾರೆ ಬಾಂಗ್ಲಾದೇಶದವರು ಎಲ್ರಿಗೂ ಕೂಡ ಒದ್ದು ಹೊರಗಡೆ ಹಾಕಿ. ನನ್ನ ದೇಶದಲ್ಲಿ ನಂಗೆ ಜಾಗ ಇಲ್ಲ, ದೇಶದ್ರೋಹಿಗಳಿಗೆ ಜಾಗ ಇಲ್ಲ, ಆ ಥರ ಹೇಳಿ ಒದ್ದು ಹೊರಗಡೆ ಹಾಕಿ, ಸ್ವಯಂ ಪ್ರೇರಿತಕ್ಕೆ ಹೊರಗಡೆ ಹಾಕಿ ದಯವಿಟ್ಟು. ಒಂದು ನಿಜವಾಗ್ಲೂ ಒಬ್ಬೊಬ್ಬನ್ನು ಕಳ್ಕೊಳ್ತಾ ಕಣ್ಣ ನೀರು ಬರುತ್ತೆ. ಸತ್ತಿರ ಹೆಣನು ನನ್ನ ಮಕ್ಕಳುಗಳ ನೀವು ಮರಕ್ಕೆ ನೇತಾಕಿ ಬೆಂಕಿ ಹಾಕ್ತೀರಾ ಅಂತ ಅಂದರೆ ಎಷ್ಟು ಹೊಟ್ಟೋರಿ ಹೊರಿಬಾರ್ದು ನಮಗೆ. ಪ್ರತಿಯೊಬ್ಬ ಹಿಂದೂನ ಮನೆಯಿಂದ ಎದ್ದು ಬನ್ನಿ, ಹೋರಾಟಕ್ಕಿಳೀರಿ. ಸತ್ಯಮೇವ ಜಯತೆ. ನಮ್ಮ ಸನಾತನ ಧರ್ಮ ಯಾವನ್ನು ಹೊಡಿಬಡಿ ಅಂತ ಹೇಳಿಲ್ಲ. ನಾವು ಏನಿರೋ ಕಾನೂನು ಪ್ರಕಾರನೇ ಮಾಡೋಣ, ಏನಾಗುತ್ತೋ ಆಗಲಿ. ನನ್ನ ದೇಶ ನಾನು ಉಳಿಸ್ಕೋಬೇಕು ಅಂತಂದರೆ ನಾನು ಮನೆಯಿಂದ ಎದ್ದು ಹೊರಗಡೆ ಬರಲೇಬೇಕು. ಹಾಗಾಗಿ ಸತತವಾಗಿ 3 night, day and day, day and night, day and night ಕಾಯ್ಕೊಂಡು ಬೆಳಗ್ಗೆ ಆದರೂ ಓಡೋಗ್ಬಿಡ್ತಾರೆ, ನಾವು ಕಂಡ್ರೆ ಓಡೋಗ್ತಾರೆ. ಬೆಳಗ್ಗೆ 5 ಗಂಟೆಗೆ ಇವತ್ತು ಕಾರ್ಯಾಚರಣೆ ಮಾಡಿ. Thank you Republic TV, ತುಂಬ ಒಳ್ಳೆ ಖುಷಿ ವಿಚಾರ. ಹಾಗಾಗಿ JCB ಕಾರ್ಯಾಚರಣೆ ಸ್ಟಾರ್ಟ್ ಆಗ್ತಿದೆ, ನೋಡೋಣ ಹೇಗೆ ಅಂತ ಅಂದ್ಬಿಟ್ಟು. ಇದು ಪೂರ್ತಿ ಅಕ್ರಮ. ಎಂತೆಂಥ ನಾಯಿಗಳು ಇದರೊಳಗಡೆ ಕಸಾಯಿ ಖಾನೆ ಬೇರೆ ಸೇರಿಕೊಂಡು. ಹಾಂ ಬನ್ನಿ ಬನ್ನಿ ಬನ್ನಿ. ಬೆಳಗ್ಗೆ ಈ ಕಡೆ 2 ಲೈನ್ 3 ಲೈನ್ ಆಯ್ತಪ್ಪ, 3 ಲೈನು ಅವರೇ ಓಡೋಗೋರೆಲ್ಲ. ಏನೇ ಇರು ಬಿಡಕ್ಕೆ ಹೋಗ್ಬೇಡ ಒಳಗಡೆಗೆ. ಚಲೋ ಚಲೋ, ಏ ಹೊರಗೆ ಕಳ್ಸೋ, ಹೋದ್ರಾಯ್ತಾರೆ ಕೆಲಸ ಆಗ್ಲಂತೆ. ನೋಡಿ ಈ ಸೈಡು ಪೂರ್ತಿ ಈ ಲೈನ್ 3 ಲೈನು ಹೊಡ್ಸೋ ನೀನು. ಇದು 3 ಲೈನು ಅಲ್ಲಿಂದ ಹೊಡ್ಕಬಾ, ಬಿಡಕೊಡು ಆಧಾರ.
ಅಲ್ಲಿಂದ ಮೂರನೇ ನೋಡ್ರಿ, ಇಲ್ಲಿ ಇಲ್ಲಿ ಇಲ್ಲಿಂದ ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಯಾರು ಇಲ್ಲ. ಏ ಅಂದರ್ ಕುಚ್ಚೆ ತೋ ಬಾರ್ ಕಾ ಜಾओ, अंदर कुछ है तो एक लड़का लड़की बच्चों ಜಲ್ದಿ ಜಲ್ದಿ ಲೇಕೆ ಆ ಜಾओ. ಅದೇನಾಗುತ್ತೆ ಆಗ್ಲಿ, ಕರ್ಕೊಬಾ ಹೊರಗಡೆಗೆ ಎಲ್ಲಾರು. ಓನರೇ ಕರೀತಾವ್ರೆ ಅಂತ ಹೇಳು, ಇದ್ಯಾವ್ದು ಕಾನೂನಿಲ್ಲ, ಜಮೀನ್ ಮುಖಾಂತರನೇ ಮಾಡ್ತಾವ್ರೆ ಅಂತ ಹೇಳು. ಹೋಗಿ ಹೋಗಿ ಇನ್ನೊಬ್ರು ಕರ್ಕೊಂಡೋಗಿ ನೀವು, ಅವ್ರಿಗೆ ಮೈಕ್ ಕೊಟ್ಬಿಟ್ಟು ನೀವು ಕರ್ಕೊಂಡೋಗಿ ಒಂಚೂರು. ಏಯ್ ಈ ಸ್ಮೈಲ್, ಈ ಸ್ಮೈಲ್, ಈ ಅದು ಬರ್ಲಿ. Jai Shree Ram, Bharath matha ki, ಬೋಲೋ Bharath matha ki. ಬಾಂಗ್ಲಾದೇಶದ ನಾಯಿಗಳಿಗೆ ಧಿಕ್ಕಾರ ಧಿಕ್ಕಾರ. ಅದು ಸೌಂಡ್ ಬರ್ಲಿ. ಬಾಂಗ್ಲಾದೇಶದ ನಾಯಿಗಳಿಗೆ, ಬಾಂಗ್ಲಾದೇಶದ ನಾಯಿಗಳಿಗೆ. ನಮ್ಮ ಡಾಕ್ಟರ್ಗೆ ಸ್ಪೆಷಲ್ ಕ್ರೆಡಿಟ್ ಇವತ್ತು. JCB doctor ಅಂತಾನೆ ಇನ್ನು ನೆಕ್ಸ್ಟ್ ಇರೋದು, ಇನ್ ಬರೀ ಡಾಕ್ಟರ್ ಅಲ್ಲ, JCB doctor ಇವರು. ಅದು ಅದು ಹೊಡಲಿ, ಸೌಂಡ್ ಜ್ವರ ಬರ್ಲಿ. ಡ್ರೈವರ್ 500 ರೂಪಾಯಿ ಎಕ್ಸ್ಟ್ರಾ ಅಂತ ಹೊಡಿ. JCB ಆಪರೇಟರ್ಗೆ 500 ರೂಪಾಯಿ ದಯವಿಟ್ಟು ಕಳಿಸಿ. ಇಲ್ಲಿ ಯಾರ್ಯಾರು ನೋಡ್ತಾ ಇದೀರಿ?
ಕುರಿ ಮಾರಿ ನಿಂದೆ ಹೊಡಿ.
ಯಾಕೆ ಅಂದ್ರೆ ಪೂರ್ತಿ ನಾಗರ ಆಡಿಸ್ತಾವನೆ. ಬರ್ಲಿ ಬರ್ಲಿ. ಅದು ಅದು ಯಾಕ ನಮ್ದ ಅವ್ರದ ನೋಡೇ ಬಿಡೋಣ, ಅದು ಎಲ್ಲೆಲ್ಲಿ ಬರುತ್ತೋ ಏನೇನಾಗುತ್ತೋ ಹಾಗೆ ಬಿಡ್ಲಿ. ಡ್ರೈವರ್ 1000 ರೂಪಾಯಿ ನನ್ನ ಕಡೆಯಿಂದ ಎಕ್ಸ್ಟ್ರಾ ಹೊಡೆ. ಸಂವಿಧಾನ ಏನಿಲ್ಲ ಇಲ್ಲಿ, ಗೌರ್ಮೆಂಟ್ ಜಾಗ ಏನು ಅಲ್ಲ ಇದು. ಆ ಓನರೇ ಕರ್ಕ ಬಂದು ಆ ಓನರೇ ನಿಂತ್ಕೊಂಡು ಮಾಡಿಸ್ತಾವ್ರೆ ಅಂತ ಅಂದ್ರೆ Jai Shree Ram. ನಮ್ಮ ಶ್ರೀನಿವಾಸ್ಜಿ ತುಂಬಾ ತುಂಬಾ ಖುಷಿ ಪಟ್ಕೊಂಡು ತುಂಬಾ ಖುಷಿ ಆಗ್ತಾ ಇದೆ. ಕೇಸಾ ಹೇ ಬಾಬಿ, ಅಚ್ಚಾ ಲಗ್ ರಹಾ ಹೈ ಕ್ಯಾ JCB ವಾಲಾ? Bharat matha ki ಬೋಲೋ, Bharat matha ki. ಹೈ ಅವಳು ಏ ಇಲ್ಲೇ ಹೊಡಿ. Bharat matha ki बोलो. क्यों जय बांग्ला बोल रहे हैं
ಜೈ ಭಾರತ್ ಮಾತಾ ಕಿ,
आप? बोलो भारत माता की. ಚಲೋ ಜೈ ಬಾಂಗ್ಲಾ ಅಂತ ಲೌಡಕ್ಕೆ ಬಾಲ್.
ಭಾರತ್ ಮಾತಾ ಕಿ.
ತುಂಬಾ ಖುಷಿ ಆಗ್ತಿದ್ಯಾ?
3 ದಿವಸ ಸತತವಾಗಿ ಕಾಯ್ತಿದ್ದೀವಿ. ಪರವಾಗಿಲ್ಲ, ನಮ್ಮ ದೇಶ ಉಳಿಸ್ಕೊಳ್ಳೋಕೆ 100 ರಾತ್ರಿ ಬೇಕಾದ್ರೆ ಕಾಯ್ತೀವಿ ನಾವು. ಹಂಗಾಗಿ ಏನ್ ಬೇಕಾರಾಗ್ಲಿ, ಇವತ್ತು ಏನೇನು ಇದು ಬಾಂಗ್ಲಾದೇಶದ ಯೂಸೆಫ್ ಮಹಮ್ಮದ್, ಯಾವನ್ಯಾವ ಬೋಳಿ ಮಕ್ಳುಗಳು, ಯಾವನ್ಯಾವನ ಮೂಲಭೂತವಾದಿಗಳು, ಕೆಟ್ಟ ಕೆರ ಹಿಡ್ದೋಗಿರೋ ನನ್ನ ಮಕ್ಳುಗಳು ಯಾರ್ಯಾರೋ ಪುಂಕ್ತಿರಲ್ಲಿ ಹಾಕೊಂಡು all eyes on Rafah, all eyes on Gaza, all eyes on Palestine, all eyes on Hulimangala, Bettadaspura, world ಎಲ್ಲ ತಿರುಗಿ ನೋಡ್ಬೇಕು. ಆ ತರ ಮಾಡ್ತಾ ಇದೀವಿ. ಆಯ್ತಾ, ಮುಂದೆ ನಮ್ಮ ದೇಶ ನಾವ್ ಹೆಂಗ್ ಉಳಿಸ್ಕೋಬೇಕು, ಪ್ರತಿಯೊಬ್ಬ ಹಿಂದೂ ಹೆಂಗ್ ಹೇಳ್ತಾನೆ ಅಂತ ಅಂದ್ಬಿಟ್ಟು ನಮ್ಗೆ ಗೊತ್ತು. ಇನ್ನ ಮಾಡೇ ಮಾಡ್ತೀವಿ. ಹೆಂಗ್ ಬೇಕಾದ್ರೆ ಏನ್ ಬೇಕಾರಾಗ್ಲಿ. ಬರ್ಲಿ, ಮುಂದೆ ಬರ್ಲಿ. JCB ಆಪರೇಟರ್ಗೆ ನಿಮ್ ಖುಷಿ, 10 ರೂಪಾಯಿಂದ 500 ರೂಪಾಯಿವರೆಗೆ ಎಷ್ಟು ಬೇಕಾದ್ರೆ ಕಳಿಸಿ, ಅವನು ಕೊಡೋಣ. ಯಾಕೆಂದ್ರೆ ಫ್ರೀಯಾಗಿ ಬಂದು ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ಕೆಲಸ ಮಾಡ್ತಾನೆ. ಬರ್ಲಿ, ಸೌಂಡ್ ಬರ್ಲಿ. ಒಳಗಡೆ ಹಂಗೆ ಇದ್ರೆ ಮುಚ್ಚಾಕ್ಬಿಡಿ, ಪರವಾಗಿಲ್ಲ. ಒಳಗಡೆ 5 ಸ್ಟಾರ್ ಹೋಟ್ಲು ತರ ಮಾಡ್ಕೊಂಡ್ ಕೂತಾರೆ ಎಲ್ಲ ಅವರು. ನೋಡಿ, ಮಳೆ ಬೇರೆ ಬರ್ತಿದೆ. ಶುಭ ಸಂದೇಶ, ಶುಭ ಸಂಕೇತ ಮಳೆ. ಒಂದು ಒಳ್ಳೆ ಕಾರ್ಯ, ದೇಶದಲ್ಲಿ ಒಳ್ಳೆ ಕಾರ್ಯ ನಡೀತದೆ ಅಂತ ಅಂದ್ರೆ ಮಳೆ ಬಂದೇ ಬರುತ್ತೆ. ಮಳೆಲೂ ಕೂಡ ಕೆಲಸ ಮಾಡ್ತಾವ್ರೆ ಎಲ್ಲರೂ ಕೂಡ.
ಸರ್ ನಿಮ್ಮ ಭಾಷೆ.
ಆಪ್ಕಾ ಬಚ್ಚೋ ಏನಾ? ಆಪ್ಕಾ ಬಚ್ಚೋ ಕಿತ್ನಾ ये वाला दो. ए बोलो लड़की, Bharath matha ki Jai. Very good, very good. ಪಾಪ ಈ ಬಡ್ಡೆ ಐಕ್ಳುಗಳು ಇವರೆಲ್ಲ ಎದುರ್ಕೊಂಡು ಅದು ಇದು ಕೂಡ ಅದು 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 ಬರ್ಲಿ, ಸೌಂಡ್ ಜರ ಬರ್ಲಿ. ಹಾ, ಬಂದೆ 2 ನಿಮಿಷ ಬನ್ನಿ, ಮಾತಾಡಿ, ಡಾಕ್ಟರ್ಗೆ ಮಾತಾಡ್ಸಿ ಫಸ್ಟು. ದಯವಿಟ್ಟು ಯಾರ್ಯಾರು ಭೂ ಮಾಲೀಕರುಗಳಿದ್ದೀರಿ ಒಂದು ಎಚ್ಚರಿಕೆ, ತಪ್ಪೋ ಸರಿ ಆಗೋಗಿದೆ, ಮುಂದೆ ಸರಿಪಡಿಸ್ಕೊಂಡು ಹೋಗೋಣ. ನಮ್ಮ ಉತ್ತರ ಕರ್ನಾಟಕ ಮಂದಿ ಬೇಕಾದಷ್ಟು ಅವ್ರಿ, ಬಸ್ ಸ್ಟ್ಯಾಂಡಲ್ಲಿ ಮಲ್ಕೊಳ್ಳೋರು, ಫುಟ್ಪಾತಲ್ಲಿ ಮಲ್ಕೊಳ್ಳೋರು, ಎಲ್ಲೆಲ್ಲೋ ಮೇಲ್ಗಡೆಯಿಂದ ಕೆಳಗಡೆ ಉದ್ಯೋಗ ಅರಸ್ಕೊ ಬಂದಿರತಕ್ಕಂಥ ತುಂಬಾ ಜನ ನಮ್ಮ ಸಹೋದರ ಇದ್ದಾರೆ. ಕರ್ಕೊಬನ್ನಿ, ನಮ್ಮ ಜನ ಬದುಕ್ಲಿ, ಮನೆ ಹಾಡ್ರುಗಳು ಬದುಕಲ್ ಬೇಕಾಗಿಲ್ಲ, ದೇಶದ್ರೋಹಿಗಳು ಬದುಕದೇ ಬೇಕಾಗಿಲ್ಲ. ಹಂಗಾಗಿ ಅವ್ರಿಗೆ ಉದ್ಯೋಗ ಕೊಡಿ. ಇಂಥ ನನ್ನ ಮಕ್ಳಿಗೆ ಉದ್ಯೋಗ ಕೊಟ್ಟು ನೀವು ಕಚ್ಚಿಸ್ಕೊಳ್ಳೋಕ್ಕೆ ದಯವಿಟ್ಟು ಇವತ್ತೇ ನೀವೇನಾರು ಶೆಡ್ಗಳು ಏನಾರು ಕೊಟ್ಟಿದ್ರೆ ಬಾಂಗ್ಲಾದೇಶ ವಲಸಿಗರಿಗೆ ದಯವಿಟ್ಟು ದಯವಿಟ್ಟು ಖಾಲಿ ಮಾಡಿಸಿ. ಇದಕ್ಕೂ ಮೀರಿ ನೀವು ನಡೀತೀರಾ ಅಂತಂದ್ರೆ ಕಾನೂನಿದೆ. ಅಥವಾ ನೀವು ನೋಡಿ, ಈ ಲ್ಯಾಂಡ್ ಓನರ್ ಅವರೇ ಒಪ್ಕೊಂಡು ಅವರೇ JCB ಕರ್ಸ್ಕೊಂಡು ಕೊಟ್ಟಿದ್ದಾರೆ. ಆ JCB ಹುಡುಗನು ಕೂಡ ಅವ್ನು ಯಾರೋ ನಮ್ಮ ಥರ ಕಟ್ಟ ದೇಶ ಪ್ರೇಮಿನೇ ಇರಬೇಕು. ಫ್ರೀಯಾಗಿ ಬಂದ್ ಮಾಡ್ತೀನಣ್ಣ ಅಂತ ಅಂದ್ಬಿಟ್ಟು ನುಗ್ಗಿಸ್ತಾವನೆ, ಹಂಗೆ ಶರ್ವೇಗದಲ್ಲಿ ನುಗ್ಗಿಸ್ತಾನೆ, ಸೌಂಡ್ ಜೋರಾಗಿ ಮಾಡ್ತಾನೆ. ಆಗಿದ್ದಲ್ಲಿ ನಡೀರಿ, ನಾವಿದ್ದೀವಿ, ಕರ್ನಾಟಕಕ್ಕೂ JCB ಬಂದಾಯ್ತು. ಸೊ ಸ್ಟೇಟಿವ್ ನೋಡ್ತಾ ಇರಿ. ಅದು ಅದು ಶ್ರೀಮತಿ ಕೇತಾಕಿ ಕೇತಾಕಿ ಲೈಟ್ ಕಿತಾಕು. ಕಟಿಂಗ್ ಪ್ಲೇಯರ್ ನನ್ನ ಗಾಡಿಯಲ್ಲಿ ಬ್ಯಾಗ್ ಇದ್ಲು ಇಲ್ವಾ? ಕಟಿಂಗ್ ಪ್ಲೇಯರ್ ತಗೊಂಡು ಕಟ್ ಮಾಡಿ. ಏ ಕಟ್ಕರೋ ಯಾವಲ್ಲ ಸೌಂಡು ಅದು ಬಲ್ಲೆ. ಏ ಸಾಲ ಯಾರ್ ಕಟ್ಕರೋ ಕಟ್ಕರೋ ಕಟ್ಕರೋ. ನುಗ್ಸು ನುಗ್ಸು, ಒಳಗೆ ನುಗ್ಸು ಪೂರ್ತಿ. ಫಾರ್ the rest time ಮುಂದ್ಗಡೆಯಿಂದ ಹೊಡೆಯೋದು, ಮುಂದ್ಗಡೆ ಗುಡ್ಸೋದು, ಹಿಂದ್ಗಡೆಯಿಂದ ಹೊಡೆಯೋದು, ಮುಂದ್ಗಡೆ ಗುಡ್ಸೋದು. ಇವಾಗ ಬಂದೆ ಬಂದೆ, ಒಂದೇ ನಿಮಿಷ. ಒಂದು ನ್ಯೂಸ್ ಚಾನಲ್ಗೆ ಒಂದು ಬೈಟ್ಸ್ ಕೊಡಬೇಕು, ಹಾಗಾಗಿ. ಹಾಂ ಬನ್ನಿ ಸರ್, ಬನ್ನಿ ಬೇಗ.
ಅದು ಬೇಡ, ಅದು ಬೇಡ, ಅದು ಬೇಡ, ಅದು ಬೇಡ.
JCB operator ಪಾಪ ತುಂಬ ಜೋಶಾಗಿ ನುಗ್ಗಿಸ್ತಾನೆ, ಹೆಂಗ್ ಬೇಕು ಹಂಗೆ ನುಗ್ಗಿಸ್ತಾನೆ ಅವನೇ ಆ್ಯಕ್ಚುಲಿ. ವೆರಿ ಗುಡ್, ಬರ್ಲಿ. ಅದು ಅದು ಗುಡ್ಸ್ ಗುಂಡಾಂತರ ಮಾಡಾಕಿ. ಏನ್ ತೋಡ್ ತಪ್ಪನ್ ಛತ್ರ ನನ್ನ ಮಕ್ಳುಗಳಿಗೆ. ಅದು ನಾಗರ ಹೂ ಪಿಕ್ಚರಲ್ಲಿ ಬರ್ತದೆ ನೋಡಿ, ತಾಳೆ ಹೂ ಪದೆಯಿಂದ ಆ ಥರ ಸಾಂಗ್ ಬರ್ತಾನೆ ಇದೆ ಆಕ್ಚುಲಿ ಹಂಗೆ ಅದು. ಹಾ
ಬನ್ನಿ ಬನ್ನಿ, ಮೂರ್ತಿ ತೊಳಿ.
ಇಟ್ಕೊಬಿಡಿ.
ಪೊಲೀಸರು ಇನ್ಫಾರ್ಮ್ ಮಾಡಬೇಕು, ಅದು ಪೊಲೀಸವ್ರಿಗೆ ಇದು ಮಾಡಬೇಕು.
ಬನ್ನಿ ಸರ್,
ಬನ್ನಿ ಸರ್. ಹೇಳ ನಾನು.
ಇದು ಹಂಗೆ ಇಟ್ಕೊಳ್ಳಿ. ಮೈಕ್ ಹಾಕೊಂಡಿದ್ದೀರಾ?
ಬನ್ನಿ ಒಂಚೂರು.
ತುಂಬ ಖುಷಿ ವಿಚಾರ.
ಒಂದು ನಿಮಿಷ ಸರ್, ನೀವು ನನ್ನ ನೋಡ್ಕೊಂಡು ಹೇಳ್ಬೇಕು. ಬಟನ್ ಹಾಕಿ ಸರ್ ದಯವಿಟ್ಟು.
ಓಕೆ ಓಕೆ ಅಮ್ಮ.
ಸರ್, ನೀವು ಇನ್ನೂ ಈ ಕಡೆ ಬರ್ಬೇಕು, ನೀವು ಹಾಂ ಹಂಗೆ ಹಿಡ್ಕೊಳ್ಳಿ ಸರ್. ಎಷ್ಟು ಏನು ಗೊತ್ತು, ಎಷ್ಟು ದಿನದಿಂದ ಕಾರ್ಯಾಚರಣೆ ಮಾಡ್ತಾ ಇದ್ದೀರಿ, ನಿಮ್ಗೆ ಹೆಂಗೆ ಮಾಹಿತಿ ಬಂತು? ಆಮೇಲೆ ಈ ಬಾಂಗ್ಲಾದೇಶದಲ್ಲಿ ಈ ರೀತಿ ಮಾಡ್ತಾ ಇರೋದ್ರಿಂದ ನಾವು ನಿಮ್ಮ ಸಂಘಟನೆ ಯಾವುದಿದೆ ಆ ಸಂಘಟನೆ ವತಿಯಿಂದ ಹಲವು ಕಡೆ ನಾವು ದಾಳಿ ಮಾಡ್ತಾ ಬಂದಿದ್ವಿ, ಪರಿಶೀಲನೆ ಮಾಡ್ತಾ ಬಂದಿದ್ವಿ. ಪರಿಶೀಲನೆ ಮಾಡೋ ವೇಳೆ ಎಲೆಕ್ಟ್ರಾನ್ ಸಿಟಿ ಬಳಿ ಇರ್ತಕ್ಕಂಥ ಆಮೇಲೆ ಈ ಊರನ್ನ ಬಳಸಿ ಒಂದು ನಿಮಿಷ ಹಾಂ ಹೇಳಿ.
ನೋಡಿ, ಇದು ಏನು ತುಂಬಾ ದಿವಸದಿಂದ ಏನು ಅಲ್ಲ, ಆಕ್ಚುಲಿ ಇದು ಇಸ್ಕಾನ್ ಟೆಂಪಲ್ ಅಲ್ಲಿರ್ತಕ್ಕಂಥ ಅರ್ಚಕರ ಮೇಲೆ ಯಾವಾಗ ದಾಳಿ ಮಾಡ್ತಿದ್ರು, ಮತ್ತೆ ಬಾಂಗ್ಲಾದಲ್ಲಿ ದುರ್ಗಾ ಪೆಂಡಲ್ ಮೇಲೆ ಯಾವಾಗಲೇ ದಾಳಿ ಮಾಡ್ತಿದ್ರು, ನಮ್ಮ ಹಿಂದೂ ಕಾರ್ಯಕರ್ತರನ್ನ ಯಾವಾಗ ಹೊಡಿತಿರೋ ಅವಾಗ್ಲಿಂದ ಎತ್ತೆಚ್ಕೊಂಡು ಬಾಂಗ್ಲಾದವ್ರು ಇಲ್ಲ ಅವರೇ ಇವ್ರ ಜುಟ್ಟು ನಮ್ಮ ಕೈಲಿ ಐತೆ ಅಂತಕೊಂಡು ಇವ್ರು ಅಕ್ರಮವಾಗಿ ನುಸುಳಿ ಬಂದು ಬರೋದಲ್ದಾನೆ ಇಲ್ಲಿ ಕಳ್ತನಗಳು, ಗಾಂಜಾ ಮಾರೋದು, ಅಕ್ರಮ ಚಟುವಟಿಕೆಲ್ಲ ಮಾಡ್ಕೊಂಡ್ ಬಂದವ್ರೆ. ಬಾಂಗ್ಲಾದೇಶದಲ್ಲಿ ಒಂದು ಇಶ್ಯೂ ಆದ್ರೂ ಪರವಾಗಿಲ್ಲ, ಇಲ್ಲಿ ಸಾವಿರಾರು ಜನ ವಿತೌಟ್ ಪಾಸ್ಪೋರ್ಟು, ವಿತೌಟ್ ಡಾಕ್ಯುಮೆಂಟ್ ಸಮೇತ ಗಡಿ ಬಾರ್ಡ್ರನ್ನ ತಕೊಂಡು ಅಲ್ಲಿರ್ತಕ್ಕಂಥ ಬ್ರೋಕರ್ಗಳು ದುಡ್ಡು ಕೊಟ್ಕೊಂಡು ದೇಶದ್ರೋಹಿ ಕೆಲಸ ಮಾಡ್ಲಿಕ್ಕೆ ಇಲ್ಲಿ ಬಂದಿರ್ತಾರೆ. ಹಾಗಾಗಿ ಈ ಕಾರ್ಯಾಚರಣೆಗೆ ನಾವು, ನಮ್ಮ ಹಿಂದೂ ಕಾರ್ಯಕರ್ತರು, ಕೆಲವು ಸಂಘಟನೆಗಳು ಎಲ್ಲರೂ ಕೂಡ ಸೇರಿ ಇವತ್ತು ಮೀಡಿಯಾ ಮುಖಾಂತರ ನಾವು ಇವತ್ತು ಒಂದು ಅರಿವು ಮೂಡಿಸ್ಬಿಟ್ಟು ಇಲ್ಲಿರ್ತಕ್ಕಂಥ ಬಾಂಗ್ಲಾದೇಶಿಯರನ್ನ ಪೊಲೀಸ್ ಒಪ್ಪಿಸಿ ಇಲ್ಲಿ ಓನರ್ನ ನಾವು ಮನವೊಲಿಸಿ ಅವ್ರು ತಪ್ಪು ಅಂತ ಅರಿವಾದ್ಮೇಲೆ ಅವರ ಇದರಲ್ಲಿ ದುಡ್ಡಲ್ಲಿ JCBನ ಕರ್ಕೊಬಂದು ಅವರೇ ಡೆಮಾಲಿಷ್ ಮಾಡ್ತಾ ಇರ್ತಕ್ಕಂಥ ವಿಚಾರ ತುಂಬಾ ಖುಷಿ ವಿಚಾರನೂ ಕೂಡ ಹೌದು. ಮತ್ತೆ ಎರಡನೇದಾಗಿ ಬೆಂಗಳೂರು ಯಾರ್ಯಾರು ಭೂ ಮಾಲೀಕರುಗಳು ಇದ್ದೀರಾ, ದಯವಿಟ್ಟು ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ನಿಮ್ಮ ಭೂ ಮಾಲೀಕರಲ್ಲಿ ಯಾರ್ಯಾರಿದ್ದಾರೆ, ಅಕ್ರಮ ಬಾಂಗ್ಲಾ ನಾಯಿಗಳು, ಅಕ್ರಮ ಬಾಂಗ್ಲಾ ಹಂದಿಗಳು ಯಾರ್ಯಾರಿದ್ದಾರೆ, ಅವ್ರ ಡಾಕ್ಯುಮೆಂಟ್ ಫಸ್ಟ್ ಪರಿಶೀಲನೆ ಮಾಡಿ. ನಾಳೆ ನಿಮ್ಮನೆಗೆ ಬಂದು ಕೂಡ ಬೆಂಕಿ ಹಾಕ್ಬೋದು, ನಿಮ್ಮ ಮಕ್ಳಿಗೂ ಕೂಡ ಅಕ್ರ ಎಲ್ಲಿ ನಮ್ಮ ದೀಪು ದಾಸ್ ತರ ಹೊಡೆದು ನೇತಾಕಿ ಪೆಟ್ರೋಲ್ ಹಾಕ್ಬಿಟ್ಟು ಸುಡ್ಬೋದು. ಯಾಕೆಂದ್ರೆ ಮನೆ ಬಾಗ್ಲಿಗೆ ಬಂದಿರೋರ್ನ ದಯವಿಟ್ಟು ಕಚ್ಚಿಸ್ಕೊಳಕ್ ಹೋಗ್ಬೇಡಿ. ಹೀಗಾಗಿ ನೀವೇ ಹುಡುಕಿ ಅವ್ರನ್ನ ಒದ್ದಿ ಓಡಿಸಿದ್ರೆ ತುಂಬಾ ಖುಷಿ ವಿಚಾರ. ಇದಾಗ್ಲಿ ನಾನು ಕಾನೂನು ನೆರವೇರ್ತವೆ ಅಲ್ಲಿ ತಗೊಳ್ತೀವಿ ಸರ್ ನಾನು. Jai Shree Ram.
ನಾ ಮಾತಾಡ್ತೀನಿ.
ಮಾತಾಡಿ ಮಾತಾಡಿ ಮಾತಾಡಿ. 40-50 ಕುಟುಂಬಗಳನ್ನ ಒಕ್ಲೆಬ್ಸಿದೀವಿ. ಅವ್ರದ್ದು ಏನು ಬೆಂಚ್ ಕಾರ್ಗಳೆಲ್ಲ ಇದೆ ಒಳಗಡೆ, ರಾಯಲ್ ಆಗಿ ಸ್ವಿಮ್ಮಿಂಗ್ ಪೂಲು, 3 ಚಕ್ರದ ಬೆಂಚ್ ಕಾರ್ಗಳು, ಅಕ್ರಮ ಕದ್ದಿ ಹೊಡ್ಕ ಬಂದು ದಂಕ ಬಂದಿರತಕ್ಕಂಥ ಗಾಡಿಗಳು, ಇವೆಲ್ಲಾನು ಕೂಡ RTOಗೆ ಒಪ್ಪಿಸ್ತಾ ಇದ್ದೀವಿ. ಇಲ್ಲಿರ್ತಕ್ಕಂಥ ಐಟಮ್ಗಳು ಸುಮಾರು ದುಬಾರಿ ಪ್ಲಾಸ್ಟಿಕ್ ಐಟಮ್ಗಳು, ಬೆಲೆ ಕಟ್ಟಕ್ಕಾಗದೇ ಇರ್ತಕ್ಕಂಥ ಪ್ಲಾಸ್ಟಿಕ್ ಲೋಟಗಳು, ಕಸಗಳು, ನಾವು ತಿಂದು ಬಿಸಾಕಿರ್ತಕ್ಕಂಥ ತಟ್ಟೆಗಳು ಸುಮಾರಿದೆ. ಎಂಜಲು ನಾಯಿಗಳು ಇವ್ರದ್ದೆಲ್ಲಾರನ್ನು ಹೋಗದೆ JCB ಮುಖಾಂತರ ಕಳಿಸ್ತಾ ಇದ್ದೀವಿ. ತುಂಬ ಖುಷಿ ವಿಚಾರ. ಸೌಂಡ್ ಹಂಗೆ ಬರ್ತಾ ಇರಲಿ, ನಾವು ನಿಮ್ಮ ಜೊತೆ ಇರ್ತೀವಿ. ನಮ್ಮ ರಿಪಬ್ಲಿಕ್ TV ಅವರಿಗೆ ಯಾವ ಥರ thanks ಹೇಳಬೇಕು ಗೊತ್ತಿಲ್ಲ. ವೀರೇಶ್ ಅವರು ತುಂಬ ಶ್ರಮ ಪಟ್ಟಿದ್ದಾರೆ ಇವರು. ಹೀಗಾಗಿ ಎಲ್ಲರೂ ಕೂಡ ತುಂಬ ತುಂಬ ಹೃದಯ ಧನ್ಯವಾದಗಳು. ಬ್ಯಾಟ್ರಿ ಆಫ್ ಆಗ್ತಿದೆ, ಯಾಕೆಂದರೆ 3 ದಿವಸ ಆಯಿತು ನಾವು ಇಲ್ಲಿ ಬಂದು ಚಾರ್ಜಿಂಗು ಮಾಡ್ಕೊಳಕ್ಕಾಗಲಿಲ್ಲ, ಲೈವ್ ಎಂಡ್ ಆಗ್ಬೋದು. ದಯವಿಟ್ಟು ಆದಷ್ಟು ಆದಷ್ಟು ಶೇರ್ ಮಾಡಿ. ನಮ್ಮ ಹುಡುಗ ಏನೋ ಏ ನಿಂತ್ಕೊಳ್ಳ, ತೋರ್ಸಮ್ಮಕ್ಕವಲ್ಲಿ
सर इसका गाड़ी के पेपर दिए,
ಗಾಡಿ ಕಿ ಮೇರಾ ಪಾಸ್ ನಹೀ high.
Paper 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 लिया है ना।
paper ಕಾ high, ಪೇಪರ್ ಕಿಸ್ಕಾ ಪಾಸ್ high ಹೋತದೆ. ಇಲ್ಲಿರ್ತಕ್ಕಂಥ.